ಕನ್ನಡ ಚಿತ್ರರಂಗದ ಹಿರಿಯ ಹಾಸ್ಯ ನಟ ಉಮೇಶ್ ವಿಧಿವಶರಾಗಿದ್ದಾರೆ. ಆರು ದಶಕಗಳ ಕಾಲ ಸಿನಿಪ್ರಿಯರನ್ನ ರಂಜಿಸಿ ಮರೆಯಾಗಿದ್ದಾರೆ. ಅನಾರೋಗ್ಯದಿಂದ ಕೊನೆ ಉಸಿರೆಳೆದಿದ್ದು ಉಮೇಶ್ ನಿಧನಕ್ಕೆ ಸ್ಯಾಂಡಲ್ವುಡ್ ಕಂಬನಿ ಮಿಡಿದಿದೆ. ಅಂತಿಮ ದರ್ಶನ ಪಡೆದ ಸಿಎಂ ಸಿದ್ದರಾಮಯ್ಯ ಸಾಂತ್ವನ ಹೇಳಿದರು.
ನಾನ್ ಬೇಕು ಅಂತ ನಿಮ್ ಹೆಂಡತಿ ತಪ್ಕೊಳ್ಳಿಲ್ಲ.
ಉಮೇಶ್ ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಹಾಸ್ಯ ಕಲಾವಿದ. ಮಾತಲ್ಲೇ ಮೋಡಿ ಮಾಡಿ ಎಲ್ಲರನ್ನ ನಕ್ಕು ನಲಿಸಿದ್ದ ಕಲಾವಿದ. ಸ್ಟಾರ್ ನಟರ ಜೊತೆ ನಟಿಸಿ ಆರು ದಶಕಗಳ ಕಾಲ ಬಣ್ಣದ ಲೋಕದಲ್ಲಿ ಮಿಂಚಿದ ಪ್ರತಿಭಾವಂತ. ಕಲಾ ಸೇವೆಯನ್ನೇ ದೇವರಂತೆ ಪೂಜಿಸಿದ್ದ ಉಮೇಶ್ ಅವರು ಬಾರದೂರಿಗೆ ಪಯಣ ಬೆಳೆಸಿದ್ದಾರೆ. ಅಯ್ಯೋ ಅಪಾರ್ಥ ಮಾಡ್ಕೋಬೇಡಿ ಅಂತ ಎಲ್ಲರ ಮನಸ್ಸು ಕದ್ದು ಕಣ್ಮರೆಯಾಗಿದ್ದಾರೆ.
ಇವರು ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ರಲ್ಲ. ಈ ಟೈಮ್ನಲ್ಲಿ ನನ್ನ ಹೆಂಡತಿನ ಸಲಹೆ ಕೇಳೋಣ ಅಂದ್ರೆ ನನ್ನ ಹೆಂಡತಿ ಊರಲ್ಲಿಲ್ವೇ?
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಕ್ಕಳ ರಾಜ್ಯ ಸಿನಿಮಾದಲ್ಲಿ ಮೊದಲ ಬಾರಿಗೆ ಉಮೇಶ್ ಬಣ್ಣ ಹಚ್ಚಿದ್ರು. ನಾಗರಹೊಳೆ, ಗುರು ಶಿಷ್ಯರು, ಕಾಮನಬಿಲ್ಲು, ಅಪೂರ್ವ ಸಂಗಮ, ಶ್ರುತಿ ಸೇರಿದಾಗ, ಮಲಯ ಮಾರುತ ಹೀಗೆ ಹಲವು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಎಂಬತ್ತನೇ ವರ್ಷಕ್ಕೆ ಬದುಕಿನ ಪಯಣ ಮುಗಿಸಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲಿ ಉಮೇಶ್ ಕಾಲು ಜಾರಿ ಬಿದ್ದಿದ್ರು. ಆಗ ಬಾಡಿ ಚೆಕಪ್ ಮಾಡಿದಾಗ ಲಿವರ್ ಕ್ಯಾನ್ಸರ್ ಇರುವುದು ಗೊತ್ತಾಗುತ್ತೆ. ಅವತ್ತಿನಿಂದ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು. ಆದರೆ ಚಿಕಿತ್ಸೆ ಫಲಿಸದೆ ಇವತ್ತು ಬೆಳಿಗ್ಗೆ ಎಂಟು ಇಪ್ಪತ್ತಕ್ಕೆ ವಿಧಿವಶರಾಗಿದ್ದಾರೆ.
ಮದುವೆ ಆದಾಗಿಂದ ನಾವು ಪ್ರೀತಿಯಾಗಿ ಇದ್ವಿ, ಚೆನ್ನಾಗಿದ್ವಿ. ಒಂದು ದಿವಸನೂ ಜಗಳ ಆಡ್ದವರಲ್ಲ, ಒಂದು ದಿವಸನೂ ಕೋಪ ಮಾಡ್ಕೊಂಡವರಲ್ಲ, ಎಲ್ಲ ಪ್ರೀತಿಯಾಗಿದ್ದವ್ರು. ಏನು ತಂದರೂ ಅಷ್ಟೇ ಕೊಟ್ಕೊಂಡು ಅಷ್ಟೇ ಜೀವನ ಮಾಡ್ಕೊಂಡಿರ್ತಿದ್ದೆ ನಾನು. ಅದೇ ಒಂದು ನಮ್ಮ ವಾತ್ಸಲ್ಯ ಬಂಧು ಬಳಗ. ಅದಕ್ಕೆ ಅವ್ರನ್ನ ಬಿಟ್ಟಿರೋಕ್ಕೆ ನನಗೆ ಆಗೋದು, ಅಷ್ಟೊಂದು ಬೇಜಾರು ನನಗೆ.
ಅದೇ ಅವತ್ತು ಬಿದ್ದರು, ಟೆಂತ್ ಫ್ರ್ಯಾಕ್ಚರ್ ಆಯಿತು. ಅವತ್ತಿಂದ ಆಮೇಲೆ ಗೊತ್ತಾಯಿತು ಲಿವರ್ ಕ್ಯಾನ್ಸರ್ ಫುಲ್ ಸ್ಪ್ರೆಡ್ ಆಗಿದೆ ಅಂತ.
ಉಮೇಶ್ ಅವರ ನಿಧನಕ್ಕೆ ಇಡೀ ಕರುನಾಡೆ ಕಂಬನಿ ಮಿಡಿದಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಸಿನಿ ಗಣ್ಯರು, ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಅಂತಿಮ ದರ್ಶನ ಪಡೆದ್ರು.
ಅವರು ರಂಗಭೂಮಿಯಿಂದ ಬಂದಂಥವರು. ಬಹಳ ಚಿಕ್ಕ ವಯಸ್ಸಿನಲ್ಲೇ ನಾಟಕದ ಗೀಳು ಹಚ್ಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡಿದರು. ಆಮೇಲೆ ಚಿತ್ರರಂಗದಲ್ಲೂ ಕೂಡ ಕೆಲಸ ಮಾಡಿದರು. ಅವರು ಇತ್ತೀಚೆಗೆ ಕ್ಯಾನ್ಸರ್ನಿಂದ ನರಳ್ತಾ ಇದ್ದರು. ಆಗ ಬಂದಿದ್ರು, ಈ ಥರ ಕಾಯಿಲೆ ಇದೆ ಅಂತಂದ್ರು. ನಾನು ಒಂದು ಲೆಟರ್ ಕೊಟ್ಟಿದ್ದೆ, ಇವರಿಗೆ ಉಚಿತವಾಗಿ ಎಲ್ಲ ಶುಶ್ರೂಷೆ ಎಲ್ಲ ಮಾಡಬೇಕು, ಚಿಕಿತ್ಸೆ ಎಲ್ಲ ಕೊಡಬೇಕು ಅಂತ. ಹಾಗೇನೆ ಮಾಡಿದ್ದಾರೆ. ಸೊ ಅಂತ ಒಬ್ಬ ಹಿರಿಯ ನಟ ನಮ್ಮನ್ನು ಅಗಲಿರ್ತಕ್ಕಂಥದ್ದು, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಚಿತ್ರರಂಗಕ್ಕೆ ಸೇರಿದ ಕುಟುಂಬದ ವ್ಯಕ್ತಿ ಆಗಿರಲಿಲ್ಲ ಅಂಕಲ್ ಉಮೇಶ್ ಅಂಕಲ್. ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರವಾದ ವ್ಯಕ್ತಿ ಆಗಿದ್ರು. ನನ್ನ ತಂದೆಯ ಬಾಲ ಸ್ನೇಹಿತ ಅವರು. ಅವರಿಬ್ಬರೂ ತುಂಬ ಚಿಕ್ಕ ವಯಸ್ಸಿನಲ್ಲೇ ಗುಬ್ಬಿ ಕಂಪ್ನಿಯಲ್ಲಿ ಒಟ್ಟಿಗೆ ಬೆಳೆದವರು.
ಕಲಾ ಸೇವೆ ಮಾಡ್ತಾ, ರಂಗಭೂಮಿ ಸೇವೆ ಮಾಡ್ತಾ, ಅದಾದಮೇಲೆ ಚಿತ್ರರಂಗಕ್ಕೆ ಬಂದು ಅಲ್ಲಿಯ ಒಡನಾಟ, ಅಲ್ಲಿಯ ಸ್ನೇಹ, ಅಲ್ಲಿಯ ಅಭಿಮಾನ ಇವತ್ತು ಕೊನೆ ಆಯಿತು ಅಂತ ದುಃಖ ಆಗ್ತಾ ಇದೆ ನಮಗೆ. ಕಲಾವಿದರಿಗೆ ಸಾವಿಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಅವ್ರು ಮಾಡಿರೋ ಸಿನಿಮಾ ಮೂಲಕ, ಅವರ ವ್ಯಕ್ತಿತ್ವದ ಮೂಲಕ, ಅವ್ರು ಎಷ್ಟು ಒಳ್ಳೆ ವ್ಯಕ್ತಿ ಆಗಿದ್ರು ಅನ್ನೋದ್ರ ಮೂಲಕ ಅವ್ರು ನಿಜವಾಗ್ಲೂ ಅಜರಾಮರು.
ನಾವಿಬ್ಬರು ಇನ್ನೂ ಬಾಲ್ಯ ಸ್ನೇಹಿತರು. ಗುಬ್ಬಿ ಕಂಪ್ನಿಯೊಳಗೆ ಗುಬ್ಬಿ ಕಂಪ್ನಿ ಬಿಟ್ಟ, ಕನ್ನಡ ಥಿಯೇಟರ್ಸ್ ಹೋದ, ಕನ್ನಡ ಥಿಯೇಟರ್ಸ್ ಶ್ರೀಕಂಠ ಮೂರ್ತಿಗಳ ಕಂಪ್ನಿ ಹೋದ. ಹೀಗೆ ಎಲ್ಲ ಕಂಪ್ನಿಗಳು ತಿರುಗಾಕೊಂಡು ಅವನು ಹಾರ್ಮೋನಿಸ್ಟ್ ಆದ. ಆ್ಯಕ್ಟಿಂಗ್ ಬಿಟ್ಟು ಹಾರ್ಮೋನಿಸ್ಟ್ ಆದ. ಹಾರ್ಮೋನಿಸ್ಟ್ ಆದ್ಮೇಲಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅವನಿಗೆ. ಅವನು ಅವನು ಕಲ್ತಿದ್ದ ವಿದ್ಯೆ ಇಲ್ಲ, ಮಾ ಬರದಲ್ಲಿರೋ ಮಾತಿಲ್ಲ. ಅಂಥ ಮಾತುಗಾರಕ. ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವನ್ನ ಕಳ್ಕೊಂಡಿರುವಂಥ ಆ ನೋವು ಅವನ ಹೆಂಡತಿ ಮತ್ತು ಮಗಳಿಗೆ ಕೊಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊತೀನಿ.
ಅಂತಿಮ ದರ್ಶನದ ಬಳಿಕ ಬನಶಂಕರಿ ಚಿತಾಗಾರದಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಉಮೇಶ್ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಸಹೋದರ ರಮೇಶ್ ಅಂತಿಮ ವಿಧಿವಿಧಾನ ನೆರವೇರಿಸಿದ್ರು. ಒಟ್ಟಾರೆ ಚಂದನವನವನ್ನ ದಶಕಗಳ ಕಾಲ ನಗಿಸಿದ ನಗುವಿನ ದೊರೆ ಮರೆಯಾದ್ರೂ ಚಿತ್ರರಂಗಕ್ಕೆ ಕೊಟ್ಟ ಅವರ ಕೊಡುಗೆ ಎಂದಿಗೂ ಜೀವಂತ. Pragathi Shetty, news eighteen, Bengaluru.